ನಾನು ರೆಡಿಯಾಗಿ ವೆಯ್ಟ್ ಮಾಡಿ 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 ಸಾಕಾಗೋಯ್ತು. ನಿಂಬೆಹಣ್ಣು ಮಂತ್ರಸ್ ಇಟ್ಕೊಂಡಿದ್ದೀನಿ.
शाबाश बेटा।
ಹಲೋ ಎಲ್ಲರಿಗೂ ನಮಸ್ಕಾರ, welcome back. ಇವತ್ತು ಮತ್ತೆ Gokarna ಕಡೆ ಹೊರಡ್ತಾ ಇದ್ದೀವಿ. ಇದು ನಾಲ್ಕನೇ ಸರಿ ಗೋಕರ್ಣಗೆ ಹೋಗ್ತಾ ಇರೋದು. ಇಷ್ಟು ದಿನ ನಾವಿಬ್ಬರೇ ಹೋಗ್ತಾ ಇದ್ವಿ. ಇಷ್ಟು ವರ್ಷ ನಾ ಮೂರು ಸರಿ ಏನು ಹೋಗಿದ್ವಿ, ಅದು ಇಬ್ಬರೇ ಹೋಗ್ತಾ ಇದ್ವಿ. ಈ ಸರಿ ಫ್ಯಾಮಿಲಿ ಹೋಗ್ತಾ ಇರೋದು. ಹಸ್ಬೆಂಡ್ ಆಗಲೇ ಅಲ್ಲಿದ್ದಾರೆ, ಹೋಗಿದ್ದಾರೆ. ಅವ್ರು ಹೋಗಿ ನಾಲ್ಕು ದಿನ ಆಯಿತು ಹೋಗಿ. ನಾನು ಕೂಡ ರೆಡಿಯಾಗಿ ಹೊರಟು ನಿಂತಿದ್ದೀನಿ. ಅವರು ಬರೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಬಂದ ತಕ್ಷಣ ಹೊರಡೋದು. ಬಟ್ ಜರ್ನಿ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ನಂದಂತೂ ಗೊತ್ತಲ್ಲ. ಮುಂಚೆನೇ ವಾಮಿಟಿಂಗ್ ಸೆನ್ಸೇಷನು, ವಾಮಿಟಿಂಗು ಈ ಥರ ಎಲ್ಲ ಆಗುತ್ತೆ ನನಗೆ. ಇದೊಂದು ಪ್ರಾಬ್ಲಮ್ಮು, ಎಲ್ಲೇ ಹೋದರೂ ಇದೊಂದು ಪ್ರಾಬ್ಲಮ್ಮು. ಅದಕ್ಕೋಸ್ಕರ ನನಗೆಲ್ಲೂ ಹೋಗೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ಇಷ್ಟನೂ ಆಗಲ್ಲ. ಈಗಾಗಲೇ ಅವ್ರು ಹೊರಟಿದ್ದಾರೆ. ಲೈಮ್ ಜ್ಯೂಸ್ ಕುಡಿದೆ, ಲೆಮನ್ ಸಾಲ್ಟ್ ವಾಟರು ಮಿಕ್ಸ್ ಮಾಡ್ಕೊಂಡು ಕುಡಿದೆ. ಒಂದು ನಿಂಬೆಹಣ್ಣನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ. ಸೇಫ್ಟಿಗೆ ಒಂದು ನಿಂಬೆಹಣ್ಣು ಕೂಡ ಎತ್ತಿಟ್ಕೊಂಡಿದ್ದೀನಿ. ಸ್ಮೆಲ್ ಮಾಡಿದರೆ ಏನೋ ವಾಮಿಟಿಂಗ್ ಬರಲ್ಲ ಅಂತ ಹೇಳ್ತಾರೆ. ನೋಡೋಣ, ಟ್ರೈ ಮಾಡೋಣ ಅಂತ ಫಸ್ಟ್ ಟೈಮ್ ಎತ್ತಿಟ್ಕೊಂಡಿದ್ದೀನಿ ನಿಂಬೆಹಣ್ಣು. ಲಗೇಜ್ ಪ್ಯಾಕ್ ಆಗಿದೆ, ಅವ್ರು ಬರೋದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಇದು ಇದರಲ್ಲಿ ಬಟ್ಟೆಗಳು, ಟ್ಯಾಬು, ಚಾರ್ಜರ್ಗಳು, ಇಯರ್ಫೋನ್ಗಳು ಎಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಇದರಲ್ಲಿ ನನಗೆ ಪುಟ್ಟದೊಂದು ವಾಟರ್ ಬಾಟ್ಲ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ಪುಟ್ಟದಾಗಿ ಒಂದು ವಾಟರ್ ಬಾಟ್ಲ್ ಇಟ್ಕೊಂಡಿದ್ದೀನಿ. ಲಿಪ್ಸ್ಟಿಕ್, ಒಂದು ಮಾಸ್ಕ್, ಒಂದು ಟವಲ್, ಚಿಕ್ಕದಾಗಿ ಒಂದು ಟವಲ್ ಇಟ್ಕೊಂಡಿದ್ದೀನಿ. ಆಮೇಲೆ ಇದರೊಳಗೆ ಟ್ಯಾಬ್ಲೆಟು, ವಾಮಿಟಿಂಗ್ಗೆ ಟ್ಯಾಬ್ಲೆಟು. ಆಮೇಲೆ ಇದರಲ್ಲಿ mic and pen drive, my mike ಮತ್ತು ಪೆನ್ ಡ್ರೈವ್ ಇದರಲ್ಲಿ ಇಟ್ಕೊಂಡಿದ್ದೀನಿ. ಇದಿಷ್ಟು. ಇದರಲ್ಲಿ ಜಾಸ್ತಿ ಏನಿಲ್ಲ, ಪುಟ್ಟದಾಗಿ ವಾಟರ್ ಬಾಟ್ಲ್ ಅಷ್ಟೇ ಪುಟ್ಟದಾಗಿ ಇಡ್ಸುತ್ತೆ. ಅದಕ್ಕೆ ಚಿಕ್ಕದಾಗಿ ಒಂದು ಇಟ್ಕೊಂಡಿದ್ದೀನಿ, ಬೇಕಾಗುತ್ತೆ ಅಂತ. ಇದರಲ್ಲಿ ದೊಡ್ಡದಾಗಿ ಇಟ್ಟಿದ್ದೀನಿ, ದೊಡ್ಡ ವಾಟರ್ ಬಾಟ್ಲು ನೀರು ತುಂಬಿಸಿ ಇದರಲ್ಲಿ ಇಟ್ಟಿದ್ದೀನಿ. ಇದರಲ್ಲೇ ಒಂದು ಟ್ರೈಪಾಡ್ ಕೂಡ ಇಟ್ಟಿದ್ದೀನಿ, ಬೇಕಾಗುತ್ತೆ ಮಧ್ಯೆ ಏನಾದರೂ. ಆ ದೊಡ್ಡ ಬ್ಯಾಗಲ್ಲಿ ಇಟ್ಬಿಟ್ರೆ ಅದರಲ್ಲೂ ಒಂದಿದೆ. ಅದರಲ್ಲಿ ಈ ಬ್ಯಾಗಲ್ಲಿ ಗೊರಿಲ್ಲಾ ಟ್ರೈಪಾಡ್ ಇಟ್ಟಿದ್ದೀನಿ. ಇದರಲ್ಲಿ ಒಂದು ಈ ಥರ ಒಂದು ಟ್ರೈಪಾಡ್ ಇಟ್ಕೊಂಡಿದ್ದೀನಿ ಚಿಕ್ಕದಾಗಿ. ಒಂದು ನೆಕ್ ಬ್ಯಾಂಡ್ ತೊಗೊಂಡಿದ್ದೀನಿ ಒಂದು. ಟ್ರಾವೆಲ್ ಮಾಡುವಾಗ ಕಾರಲ್ಲಿ ಫೋನ್ ನೋಡೋದಕ್ಕಾಗಲ್ಲ, ಹಾಗಾಗಿ ಒಂದು ನೆಕ್ ಬ್ಯಾಂಡ್ ಇಟ್ಕೊಂಡಿದ್ದೀನಿ. ಫೋನ್ಗಳೇನಾದರೂ ಬಂದರೆ ಇದರಲ್ಲೇ ರಿಸೀವ್ ಮಾಡಿಕೊಂಡು ರಿಸೀವ್ ಮಾಡ್ಕೊಂಡು ಮಾತಾಡ್ಬೋದು ಕಣ್ಣು ಮುಚ್ಕೊಂಡು. ಮೊಬೈಲ್ ಆದರೆ ನೋಡಬೇಕು, ಅದನ್ನು ರಿಸೀವ್ ಮಾಡಬೇಕು. ಮೊಬೈಲ್ ನೋಡ್ತಾ ಇದ್ದರೆ ಇನ್ನೂ ತಲೆ ಒಂಥರ ಚಕ್ಕರ್ ಬಂದಂಗೆ ಆಗುತ್ತೆ. ಹಾಗಾಗಿ ನಾನು ಇದನ್ನು ಚಾರ್ಜ್ ಮಾಡಿ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ದೊಡ್ಡದೊಂದು ವಾಟರ್ ಬಾಟ್ಲ್ ಇಟ್ಕೊಂಡಿದ್ದೀನಿ, ಚಾರ್ಜರ್ಗಳು ಎರಡಿದೆ. ಆಮೇಲೆ ಒಂದು ಟ್ಯಾಬ್ ಕೂಡ ಇಟ್ಕೊಂಡಿದ್ದೀನಿ ಇದರಲ್ಲಿ.
ಒಂದು ವಾಟರ್ ಬಾಟ್ಲು, ಚಾರ್ಜರ್ಗಳು, ಟ್ಯಾಬು ಮತ್ತು ಬಾಳೆಹಣ್ಣಿತ್ತು. ಬಾಳೆಹಣ್ಣು ಮನೇಲೇ ಇಟ್ಟರೆ ಹಾಳಾಗುತ್ತೆ ಅಂತೇಳಿ ಐದು ಬಾಳೆಹಣ್ಣಿತ್ತು, ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ಇದಿಷ್ಟು ಹೊರಡ್ತಾ ಇದ್ದೀವಿ. ಇನ್ನೂ ಯಾರೂ ಬಂದಿಲ್ಲ. ಬೆಳಗ್ಗೆ ಒಂಬತ್ತುವರೆಗೆ ಫೋನ್ ಮಾಡಿದ್ದು ಹೊರಡೋಣ ಅಂತೇಳಿ. ಒಂಬತ್ತುವರೆ ಆಯಿತು, ಹತ್ತುವರೆ ಆಯಿತು, ಹನ್ನೊಂದು, ಹನ್ನೆರಡು, ಒಂದು, ಎರಡು ಮುಕ್ಕಾಲು. ಇವಾಗ
कौन है ये लोग? कहां से आते हैं ये?
ಎರಡು ಮುಕ್ಕಾಲಾದರೂ ಇನ್ನೂ ಯಾರು ಬಂದಿಲ್ಲ. ನನಗೂ ಹಸು ತಡೆಯೋಕ್ಕಾಗ್ತಿಲ್ಲ. ಮ್ಯಾಗಿ ಮಾಡಿಕೊಂಡು ಮ್ಯಾಗಿನ ತಿಂದು ಕೂತ್ಕೋತೀನಿ, ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅಂತೇಳಿ. ಬಂದಾಗ ಹೊರಡ್ತೀನಿ. ಹೊಟ್ಟೆ ಕಾವು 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 ಅಂತ ಇದೆ. ಬೆಳಗ್ಗೆನೇ ಹೊರಡ್ತಿದ್ದೀವಲ್ಲ ಅಂತೇಳಿ ನಾನು ತಿಂಡಿ ಏನು ಮಾಡಿಲ್ಲ. ಬೆಳಗ್ಗೆ ಹೋಟೆಲಿಂದ ಇಡ್ಲಿನ ಆರ್ಡರ್ ಮಾಡ್ಕೊಂಡು ತಿಂದಿದ್ದೆ. ಸೊ ಇಲ್ಲಿ ಲೇಟಾಗೋಯ್ತು, ಇವರೆಲ್ಲ ಬರೋದು ಹೊರಡೋದು ತುಂಬ ಲೇಟಾಗೋಯ್ತು. ಹಾಗಾಗಿ ಸ್ವಲ್ಪ ಅರ್ಜೆಂಟಿಗೆ ಮ್ಯಾಗಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೆ. ನಾನು ಬೆಳಗ್ಗೆನೇ ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟಿದ್ದೆ. ಇನ್ನು ಹೋಗಿ ಮತ್ತು ಅಲ್ಲಿಂದ ಬರೋಷ್ಟರಲ್ಲಿ ಮೂರು ನಾಲ್ಕು ದಿನ ಆಗುತ್ತೆ. ಅಲ್ಲಿ ತನಕ ಹಂಗೆ ಇದ್ದರೆ ಸ್ಮೆಲ್ ಬರುತ್ತೆ ಅಂತೇಳಿ ಫಸ್ಟೇ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಮತ್ತೆ ಲೇಟ್ ಆಯ್ತಲ್ಲ, ಹಾಗಾಗಿ ಮ್ಯಾಗಿನ ಹಸ್ವಾಗ್ತಾಯಿತ್ತು, ಮ್ಯಾಗಿ ಮಾಡ್ಕೊಂಡು ತಿನ್ನೋಣ ಅಂತೇಳಿ. ನಾನು ಯಾವಾಗಲೂ ಮ್ಯಾಗಿ ಮಾಡಬೇಕು ಅಂತಂದರೆ ಸ್ವಲ್ಪ ವೆಜಿಟೇಬಲ್ಸ್ ಹಾಕ್ತೀನಿ. ವೆಜಿಟೇಬಲ್ಸ್ ಇಲ್ಲ ಅಂತಂದರೆ ಪ್ಲೈನ್ ಅಂತೂ ಮಾಡಲ್ಲ. ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಇಷ್ಟನ್ನು ಹಾಕ್ಕೊಂಡು ಸೂಪು ಸ್ವಲ್ಪ ಜಾಸ್ತಿ ಇರೋ ಥರನೇ ಮಾಡಿಕೊಂಡು ನಾನು ಮ್ಯಾಗಿನ ಮಾಡ್ಕೋತೀನಿ. ಮ್ಯಾಗಿನ ತಿನ್ನೋದು ಅಪರೂಪ. ಸೊ ತಿನ್ನೋ ಈಗ ಎಮರ್ಜೆನ್ಸಿಗೆ ತಿನ್ನಬೇಕು ಅಂತ ಅನ್ನಿಸ್ದಾಗ ನಾನು ಈ ರೀತಿಯಾಗಿ ಮಾಡಿಕೊಂಡು ಸ್ವಲ್ಪ ನೀರನ್ನು ಜಾಸ್ತಿ ಹಾಕೋತೀನಿ. ಸೂಪು ಜಾಸ್ತಿ ಇದ್ದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಮ್ಯಾಗಿ ರೆಡಿ ಆಯಿತು, ತಿಂತಾಯಿದ್ದೀನಿ. ಮ್ಯಾಗಿ ಜೊತೆ ಸೂಪು ಸ್ವಲ್ಪ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ದೆ. ಸ್ಪೈಸಿಯಾಗಿ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಮ್ಯಾಗಿ. ಹಾಗೆ ಬಿಸಿ ಬಿಸಿ ಮ್ಯಾಗಿ ಸೂಪ್ ಜೊತೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ಪೈಸಿಯಾಗಿದ್ರಂತೂ ಇನ್ನೂ ಬಿಸಿ ಜೊತೆಗೆ ಸ್ಪೈಸಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಮ್ಯಾಗಿನ ತಿಂದ್ಕೊಂಡು ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದು ರೆಡಿಯಾಗಿ
ಬರಬೇಕು. ಅವ್ರು ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ನಾನು ಗೊರಗುಂಟೆಪಾಳ್ಯ ಹೋಗ್ತೀನಿ, ಅವ್ರು ಅಲ್ಲಿಗೆ ಬರ್ತಾರೆ. ನನ್ನ ಗೊರಗುಂಟೆಪಾಳ್ಯದಿಂದ ಅವರು ಪಿಕ್ ಮಾಡ್ತಾರೆ. ಬಟ್ ಅಷ್ಟು ದೂರ ಹೆಂಗೆ ಹೋಗ್ತೀನೋ ಏನೋ ಗೊತ್ತಿಲ್ಲ, ನೋಡಬೇಕು. ನಿಂಬೆಹಣ್ಣಿದೆ, ನಿಂಬೆಹಣ್ಣು ಮಂತ್ರಿಸಿಟ್ಕೊಂಡಿದ್ದೀನಿ,
शाबाश बेटा।
ವಾಮಿಟ್ ಬರದೇ ಇರಲಿ ಅಂತೇಳಿ. ಬಟ್ ಅಲ್ಲಿ ತನಕ ಅಷ್ಟು ಜನ ಕೂತ್ಕೊಂಡು ಹೆಂಗೆ ಹೋಗ್ತೀವೋ, ಈ ಬಿಸಿಲು ಬೇರೆ, ಗೊತ್ತಿಲ್ಲ. ಮತ್ತು ನಾನು ಅಲ್ಲಿಗೆ ಹೋದ್ಮೇಲೆ ಸಾಧ್ಯ ಆದರೆ ಮಧ್ಯೆ ಮಧ್ಯೆ ವೀಡಿಯೋಸನ್ನು ಮಾಡ್ತೀನಿ, ಇಲ್ಲ ಅಂತಂದರೆ ನನ್ನ ಕೈಲಿ ಆಗಿಲ್ಲ. ಚೆನ್ನಾಗಿದ್ದರೆ ವೀಡಿಯೋಸನ್ನು ಮಾಡ್ತೀನಿ, ಇಲ್ಲ ಏನಾದರೂ ಆಗಿಲ್ಲ ಅಂತಂದರೆ ನಾನು Gokarna ಹೋಗಿ ಅಲ್ಲಿ ರೀಚ್ ಆದಮೇಲೆ ನಾನು ನಿಮಗೆ ವೀಡಿಯೋಸ್ನ ಮಾಡ್ತೀನಿ, ವೀಡಿಯೋನ ಆ್ಯಡ್ ಮಾಡ್ತೀನಿ. ನಾನು Gokarna ಹೋದ್ಮೇಲೆ ವೀಡಿಯೋ ಮಾಡೋದು. ಅಲ್ಲಿ ಅಲ್ಲಿ ನಾನು ನಿಮಗೆ ಸಿಗ್ತೀನಿ. Take care, bye. ಅಂತೂ ಮೂರು ಗಂಟೆಗೆ ನಾನು ಮನೇನ ಬಿಟ್ಟೆ. ಅವರು ಕೂಡ ತ್ರೀ ಓ ಕ್ಲಾಕ್ ಆಗಿತ್ತು ಮನೇನ ಬಿಟ್ಟಾಗ. ಸೊ ನಾನು ಕೂಡ ಓಲಾ ಬುಕ್ ಮಾಡಿಕೊಂಡು ಆಟೋದಲ್ಲಿ ಹೊರಟಿದ್ದೀನಿ ಗೊರಗುಂಟೆ ಪಾಳ್ಯಗೆ. ಗೊರಗುಂಟೆ ಪಾಳ್ಯಗೆ ಅಲ್ಲಿ ರೀಚ್ ಆಗೋ ಅಷ್ಟರಲ್ಲಿ ನಮ್ಮ ಮನೆಯಿಂದ ಅರ್ಧ ಗಂಟೆ ಬೇಕಾಗುತ್ತೆ. ನಾವು Gokarna ರೀಚ್ ಆಗೋ ಅಷ್ಟರಲ್ಲಿ ಮಧ್ಯರಾತ್ರಿ ಒಂದು ಗಂಟೆ ಆಗಿತ್ತು. ಮಧ್ಯೆ ಎಲ್ಲೂ ನಾನು ವೀಡಿಯೋಸನ್ನು ಮಾಡೋದಕ್ಕಾಗಿಲ್ಲ, ತುಂಬ ಟಯರ್ಡ್ ಆಗಿತ್ತು. ಹಾಗಾಗಿ ನಾವಿಲ್ಲಿ ಬರೋ ಅಷ್ಟರಲ್ಲಿ ಒಂದು ಗಂಟೆ ಆಯಿತು. ಇಲ್ಲಿ ಬಂದು ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಈ ಊಟ ರೆಡಿ ಇತ್ತು, ಸ್ವಲ್ಪ ಜನ ಊಟ ಮಾಡಿದರು, ಇನ್ನು ಸ್ವಲ್ಪ ಜನ ಮಕ್ಕಳಂತೂ ಏನೂ ತಿಂದಿಲ್ಲ. ಅವರು ಆಗಲೇ ಬಂದ ತಕ್ಷಣ ಗೇಮ್ ಆಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನಾವು ಸ್ವಲ್ಪ ನಮಗೆ ಸ್ವಲ್ಪ ಹಸ್ವಾಗಿತ್ತು, ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪನ ತಿಂದ್ವಿ. ಇಲ್ಲಿ ಎಲ್ಲರೂ ಸ್ವಲ್ಪ ಊಟ ಮಾಡಿಕೊಂಡು ಮಾತಾಡ್ತಾ ಇದ್ದಾರೆ. ನಾವು ಬಂದಾಗ ನಾವು ಅಲ್ಲಿಂದ ಹೊರಟಿದ್ದು ಸೆವೆನ್ ಮೆಂಬರ್ಸ್ ಅಷ್ಟೇ ಹೊರಟಿದ್ದು. ಇನ್ನು ಮಿಕ್ಕವರು ನಾಳೆ ಊರಿಂದ ಬರೋವಂಥವ್ರು ನಾಳೆ ಎಲ್ಲರೂ ಬರ್ತಾರೆ. ಇವಾಗ ನಾವು ಬೆಂಗಳೂರಿಂದ ಬಂದಿದ್ದು ಬರೀ ಏಳು ಜನ ಮಾತ್ರ. ಇಲ್ಲಿ ಬಂದ್ವಿ, ಮಕ್ಕಳಂತೂ ತುಂಬ ಖುಷಿಯಾಗಿದ್ದರು. ಆಗಲೇ ಆಟ ಆಡೋದಕ್ಕೆ ಅವ್ರಿಗೆ ಫ್ರೆಂಡ್ಸ್ ಸಿಕ್ಕಿದ್ರು ಇಲ್ಲಿ, ಅವ್ರ ಜೊತೆ ಸೇರ್ಕೊಂಡು ಅವರು ಕೂಡ ಆಟ ಆಡ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ Gokarna ವಿಡಿಯೋ.